Top quality ಹಸುಗಳು ಬಂದಿದಾವೆ. ಮತ್ತೆ ಈ ಎರಡು ಬ್ಯಾಚ್ ಮುಗಿಸಿ ಮೂರನೇ ಬ್ಯಾಚ್ ಒಂದು ತಿಂಗಳಲ್ಲಿ ಏನಿಲ್ಲ ಅಂದ್ರೆ 2-3 ಬ್ಯಾಚ್ ಸೋಲ್ಡ್ ಔಟ್ ಆಗ್ತಿರೋಂಥದ್ದು. ಕಾರಣ ಇಷ್ಟೇ, ಕ್ವಾಲಿಟಿ ಮೇಲೆ ಡಿಪೆಂಡ್. ಹಾಲು, ಸೋಲು, ಹಲ್ಲು, ಇದು ಎಷ್ಟು ದಿನದ ಗಬ್ಬ, ಇವೆಲ್ಲ ಮಾಹಿತಿ ನಿಮ್ಗೆ ಸಿಗುತ್ತೆ. HF ತಳಿ ರೇಟಿನ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿನೂ ಸಿಗುತ್ತೆ. ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೀವು ನೋಡಬೇಕು. ಜೊತೆಗೆ ನಿಮಗೆ ರೇಟು ವ್ಯತ್ಯಾಸ ಏನಾದರೂ ಆದರೆ ಸುಹಿಲ್ ನಂಬರ್ ಹಾಕಿರ್ತೀನಿ, ಸುಹಿಲ್ ನಂಬರಿಗೆ ಕಾಲ್ ಮಾಡಿ ನೀವು ನೇರವಾಗಿ ಮಾತಾಡ್ಬೋದು. ಅವ್ರೇನು ಬೇಜಾರಾಗಲ್ಲ, ನೀವು ಎಷ್ಟು ಬೇಕಾದ್ರೂ ಕಾಲ್ ಮಾಡಿ ಹಸು ಬಗ್ಗೆ ಏನಾದ್ರು ಕೇಳೋದಿದ್ರೆ ಅವ್ರು ಹೇಳೇ ಹೇಳ್ತಾರೆ. ಇವತ್ತಿನ ವಿಡಿಯೋ ಆರಂಭಿಸೋಣ, ತಡ ಮಾಡೋದು ಬೇಡ, ಬನ್ನಿ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. Suhil ಹಂಗೆ ಹೇಳ್ಬಿಡಿ, ಮಾಹಿತಿ ಕೊಟ್ಬಿಡಿ ಅತ್ಲ.
ಸರ್ ಇದು ಆರಲ್ಲು, ಎರಡನೇ ಸೋಲು.
ಹಾಂ
HF sir. ಇನ್ನೊಂದು 8-10 ದಿವಸ ಕರ ಹಾಕುತ್ತೆ. ಹಾಂ, ಒಂದು 8-9 ಲೀಟ್ರ್ ಹಾಲು ಬರುತ್ತೆ ಸರ್ ಒಂದು ಟೈಮಿಗೆ.
ಓಕೆ, ಈ ಕಡೆ ಬರ್ರಿ ಹಂಗೆ. ಹಾಂ ಹಾಂ, ಈಗ ಗಬ್ಬ ಇದೆಯಾ?
ಹಾಂ, ಗಬ್ಬ ಇದೆ ಸರ್. ಇನ್ನೊಂದು 8-10 ದಿವಸದಲ್ಲಿ ಕರ ಹಾಕುತ್ತೆ.
ಈ ಕಡೆ ನೋಡಿ, ಈ ಕಡೆ ಮುಳ್ಳಿದೆ ಆ ಕಡೆ. ಮತ್ತೆ ಗಬ್ಬ ಇದೆ, ಕರ ಇನ್ನು 8-10 ದಿವಸ ಇದೆ.
ಹಾಂ, ಇನ್ನೊಂದು 8-10 ದಿವಸದಲ್ಲಿ ಕರ ಹಾಕುತ್ತೆ.
ಸೂಲು ಏನಂದ್ರಲ್ಲ, ಎರಡನೇ ಸೂಲು, ಆರು ಹಲ್ಲು.
ಎರಡನೇ ಸೂಲು ಸರ್, ಆರಲ್ಲು.
ಹಲ್ಲು ನೀವು ಭರವಸೆ ಕೊಡಲ್ಲ ಅನ್ನೋ ಹೆಂಗೆ?
ಸರ್. ಅದು ಮೇತೆ ಮೇಲೆ ಹಾಲು ಸರ್.
ಹಾಂ ಹಾಂ,
ಅವರು ಹೆಂಗೆ ಫುಡ್ಡು ಅದೆಲ್ಲ ಮೇಂಟೈನ್ ಮಾಡ್ತಾರೆ ಅದ್ರ ಮೇಲೆ ಹಾಲು ಸರ್.
ಓಕೆ. ನಾನು ಕೇಳೋದು ಅಷ್ಟೇ, ಅಂದಾಜು ಮೇಲೆ ಏನು ಸಿಗ್ಬೋದು ಹೆಂಗೆ?
ಅಂದಾಜು ಮೇಲೆ ಒಂದು 8ರಿಂದ 9 ಲೀಟ್ರ್ ಬರುತ್ತೆ ಸರ್.
ನಾನು ಅಂದಾಜು ಅನ್ನೋ ಪದ ಬಳಸಿರ್ತೀನಿ, ಯಾಕಂದರೆ ಅವರು ಹೆಂಗೆ ಮೇಸಾಣಿಕೆಯಲ್ಲಿ ಇರುತ್ತೋ ಆ ಥರ ಅಂತ.
ಹಾಂ ಹಾಂ, ಅವ್ರ ಮೇತೆ ಮೇಲೆ ಹಾಲು ಸರ್.
ಅದು ಏನು ರೇಟು?
ಸರ್ ರೇಟ್ ಇದಕ್ಕೆ 85,000 ಹೇಳ್ತೀನಿ ಸರ್.
ಹಾಂ ಹಾಂ,
ಒಂದು 78 ಬಂದರೆ ಕೊಡ್ತೀನಿ ಸರ್.
78.
78 ಬಂದರೆ ಕೊಡ್ತೀನಿ ಸರ್.
ಓಕೆ ಓಕೆ. ಎಷ್ಟು ಶೈನ್ ಇಟ್ಟಿದ್ದು ಬಾಡಿ ಎಲ್ಲ ಸಖತ್ ಶೈನ್ ಇದೆ, ತುಂಬ ಚೆನ್ನಾಗಿದೆ.
ಹಾಂ ಸರ್.
ಇನ್ನೂ ತೊಡೆ ಇಷ್ಟಿದ್ರು ಇನ್ನೂ ತೊಡೆ ಬಿಡುತ್ತೆ ಹಿಂದೆಗಡೆ ನೋಡಿದ್ರೆ ಗೊತ್ತಾಗ್ತದೆ.
ಇನ್ನೂ ತುಂಬ ತೊಡೆ ಬರುತ್ತೆ ಸರ್. ಇನ್ನೂ ಒಂದು 8 ದಿನ ಟೈಮ್ ಇದೆ ಸರ್, ವಾರ 8 ದಿನ.
ಎಲ್ಲ ರೀತಿ ಸೊಪ್ಪು ಸೆದೆ ಹೊಡೆಯುತ್ತೆ ಅನ್ನೋದಕ್ಕೆ ಇದಕ್ಕೆ ಉದಾಹರಣೆ ತೆಗೀರಿ.
ಹಾಂ, ಇನ್ನು ನೀವು ಎಲ್ಲಾರ ಬಿಡಿ ಸರ್, ಆಡೋಕ್ಕೆ ಮೇಯೋಕ್ಕೆ ಮಾತ್ರ ಸುಮ್ಮ ತಿನ್ನು.
ಹಾಂ, ಅದೇ ನೀವು ನೋಡ್ರಿ ಇಲ್ಲಿ ತಿಂತಾ ಇದೆ.
ಲೋಕಲ್ ದನ ಸರ್, ರೈತರ ಮನೆ ದನ.
ಹಾಂ ಹಾಂ, ಸೊಪ್ಪು ನೋಡ್ರಿ, ನೀವು ಹಿಂಗೆ ಹಾಕ್ಬೇಕು ಇದು ಹಾಕು ಅಂತ ಇಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಎಲ್ಲ ರೀತಿ ಸೊಪ್ಪು ಸದೆ ತರಕಾರಿ ಹಕ್ಕು ಹೊಡೆಯುತ್ತೆ ಇದು.
ಏನೇ ಹಾಕ್ರಿ ಸರ್ ಎಲ್ಲ ತಿನ್ನುತ್ತೆ.
ಬ್ಲಾಕ್ ಬೋಡಿ ಇದೇನು ಸೂಲ್ ಎಷ್ಟಿದೆ?
Black diamond sir, black diamond.
ಹಾಂ ಹಾಂ, ಹಾಲಿನ ನರ ಸಖತ್ತಾಗಿ ಎಷ್ಟು ಇಲ್ಲಿ ನೋಡ್ರಿ.
ಹಾಂ ಸರ್.
ಇದು ಮೋಸ್ಟ್ಲಿ ಆಲ್ಮೋಸ್ಟ್ ಇದನ್ನೇ ಕೇಳ್ತಾರೇನೋ ಅಂತ ನಂಗೆ ಅನಿಸ್ತೈತಪ್ಪ.
ಹಾಂ ಸರ್, ತುಂಬ ಚೆನ್ನಾಗಿದೆ, ತುಂಬ ಸಾದಿ,
ತುಂಬ ಚೆನ್ನಾಗಿ ಸಾದಿ ಇದೆ. ಹಾಲಿನ ನರಗಳು ನೋಡ್ರಿ, ನಿಪ್ಪಲ್ಸು ಗ್ಯಾಪ್ ಇದಾವೆ.
ತೊಟ್ಟು ಗಿಟ್ಟು ಎಲ್ಲ ತುಂಬ ಗ್ಯಾಪ್ ಇದೆ ಸರ್. ಹಾಂ,
ಏ
ಸರ್, ಇದು ಎರಡನೇ ಸೂಲು.
ಹಾಂ ಹಾಂ
ಇದು ಕಡೆಯಲ್ಲು ಸರ್.
ಕಡೆ ಹಲ್ಲಲ್ಲಿದೆಯಾ?
ಹಾಂ, ಕಡೆಯಲ್ಲಿ ಇದು.
ಓಕೆ ಓಕೆ.
ಒಂದು 10 ಲೀಟ್ರ್ ಹಾಲು ಬರುತ್ತೆ ಸರ್, 10ರಿಂದ 12.
ಇದೆ ನರ ನೋಡಿದ್ರೇ ಗೊತ್ತಾಗ್ತಾ ಇದೆ ನೋಡಿ.
ಹಾಂ,
ತೊಡೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಒಂದು 8-10 ದಿವ್ಸಕ್ಕೆ ಕರ ಹಾಕುತ್ತೆ.
ಓಕೆ, ಇನ್ನೂ ತೊಡೆ ಬಿಡುತ್ತೆ ನೋಡ್ರಿ ಇದು, ಯಾಕಂದರೆ ನೆರಿಗೆ ಇದಾವೆ,
ಇನ್ನೂ ಒಳ್ಳೆ ತೊಡೆ ಬರುತ್ತೆ ಸರ್. ಇನ್ನೂ ಒಂದು 8 ದಿನ ಟೈಮ್ ಇದೆ.
ಇನ್ನೂ ನೆರಿಗೆ ಇದಾವೆ ಇದು.
ಹಾಂ, ಇನ್ನೂ ತುಂಬ ತೊಡೆ ಬರುತ್ತೆ.
ಇದ್ರ ರೇಟು?
ಸರ್, ಇದಕ್ಕೆ 88,000 ಹೇಳ್ತೀನಿ ಸರ್.
ಹ್ಞೂ ಹ್ಞೂ
88,000 ಹೇಳ್ತೀನಿ. ವ್ಯಾಪಾರ ಫೈನಲ್ಲು ಒಂದು 78 ಆದರೆ ಬಿಡ್ತೀನಿ ಸರ್.
ಹ್ಞೂ ಹ್ಞೂ 78 ಇದೆ. ಫೈನಲ್ 78 ಹೇಳ್ತಾ ಇದ್ದಾರೆ. ಸೂಲು ಹಲ್ಲು ಹೇಳಿದ್ದಾರೆ, ಗಬ್ಬ ಇನ್ನು ಎಷ್ಟು ದಿನ ಅಂತಲೂ ಹೇಳಿದ್ದಾರೆ. ಓಕೆ, ಈಗ ಫೈನಲ್ ರೇಟ್ ಅದು ಕೂಡ ಹೇಳಿದ್ದಾರೆ. ತುಂಬ ನನಗೆ ಅನ್ಸಿದ ಮಟ್ಟಿಗೆ ಚೊಚ್ಚಲ ಹಸುಗಳು ಏನಿದಾವೆ ಅಥವಾ 4 ಹಲ್ಲು 2 ಹಲ್ಲು ಹಸುಗಳು ನಮಗೆ 70ರ ಗಡಿ ಭಾಗದಲ್ಲಿ ಸಿಗ್ತವೆ ಹಸು ಪಾಸು. ಏನು ನೀವು ಹೇಳ್ದಂಗೆ ಹೇಳ್ತೀವಿ, ತುಂಬ ಜನ ಹಣ 55 58 ಅಂದರೆ ಹಸುಗಳು ಸರಿ ಇರಲ್ಲ, ಡ್ಯಾಮೇಜ್ ಬಂದಿರುತ್ತೆ.
ಬರುತ್ತೆ ಸರ್ ತೊಡೆ ಗಿಡೆ ಎಲ್ಲ.
ಹ್ಞೂ
ಏನು ಎಲ್ಲ ಒಳ್ಳೆ ಫಿಟ್ಟು ಇದೆ ದನ ಮಾತ್ರ. ಎಲ್ಲಿಗಾರ ಹೊಡ್ಕೊಂಡು ಹೋಗ್ಬೋದು ಸರ್, ಆಡಕ್ಕೆ ಮೇಯ್ಸಕ್ಕೆ ಮಾತ್ರ.
ಹೌದು ಹೌದು.
ಎಲ್ಲಾರ ಬಿಟ್ಟರೆ ಸುಮ್ಮನೆ ಐತೆ.
ನೋಡ್ರಿ, ನಿಮ್ಮಲ್ಲಿರುವಂಥ ಹಸುಗಳೆಲ್ಲ ಏನು ಚೆನ್ನಾಗಿ ಮೇಯ್ತಿದೆ. ಅಲ್ಲೊಂದು ಮೇಯ್ತಾ ಇದೆ ನೋಡ್ರಿ, ಅದು ಸಖತ್ತಾಗಿ ಮೇಯ್ತಾ ಇದೆ.
ಹಾಂ, ನಮ್ಮೆಲ್ಲ ಲೋಕಲ್ ದನ ಸರ್, ರೈತರ ಮನೆ ದನ. ಎಲ್ಲೇ ಬಿಟ್ರಿ ಎಲ್ಲೇ ಆಡ್ ಬರ್ತಾವೆ ಸರ್ ಮನೆಗೆ.
ಹಾಂ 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 ಹಾಗಾಗಿ ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಸಿಗ್ತಿರೋದು.
ಹಾಂ, ಯಾಕಂದರೆ ರೈತರು ಒಂದ್ಸಲಿ ಹೋದ್ರೆ ಇನ್ನೊಂದ್ಸಲಿ ಬರಂಗಿರ್ಬೇಕು ಸರ್ ನಮ್ಮ ಹತ್ರ.
ಹೌದು ಹೌದು. ಓಕೆ, ಇನ್ನೂ ಎಷ್ಟಿದೆ ತೊಗೊಂಬಂದ್ಬಿಡ್ರಿ ಹಂಗೆ ಹೋಗೋಣ.
ಹಾಂ
ಹ್ಞೂ
ಸರ್, ಇದು ನಾಲ್ಕಲ್ಲು.
ನಾಲ್ಕಲ್ಲು ಬ್ರೀಡು, HF top quality.
ಹಾಂ, ಫಸ್ಟಿನ ಸೂಲು ಸರ್.
ಮೊದಲನೇ ಸೋಲು ಹೊಡೀರಿ ಹಲ್ಗೆ ನೋಡ್ರಿ.
ಹಾಂ,
ಫಸ್ಟ್ ಸೋಲು ನಿಪ್ಪಲ್ ಇದೆ ಅಲ್ಲ, ಸಾಕಾದ್ರೆ ಕಾಣ್ತಾ ಇದೆ ನೋಡಿ. ಫಸ್ಟ್ ಸೋಲು ನಿಪ್ಪಲ್.
ಎಲ್ಲಾರ ಬಿಡ್ರಿ ಸರ್, ಆಡೋಕೆ ಮೇಯಕ್ಕೆ ಮಾತ್ರ.
ಹಾಂ, ಪ್ರಾಕ್ಟಿಕಲಾಗಿ ಗೊತ್ತಾಗ್ತಾ ಇದೆಯಲ್ಲ, <laughs> ಮೇಯ್ತಾ ಇದೆ, ಪ್ರಾಕ್ಟಿಕಲ್ ಆಗಿ ಮೇಯ್ತಾ ಇದೆ.
ಹಾಂ,
ಇನ್ನೇನು ಹೇಳೋದು, ಹೊರಗಿನ ಸೊಪ್ಪು.
ಇನ್ನೊಂದು 10ರಿಂದ 12 ದಿನ ಬೇಕು ಸರ್ ಕರ ಹಾಕ್ಲಿಕ್ಕೆ.
ಹಾಂ ಹಾಂ
ಎಲ್ಲ ಚಲೋ ಇದೆ ಸರ್ ಮಣಕ.
ಮೊಣಕಾಲ ಮೊಣಕ ರೇಟ್ ಏನು ಹೇಳ್ತೀರಪ್ಪ?
ಹಾಂ ಸರ್, ಇದಕ್ಕೆ 82,000 ಹೇಳ್ತೀನಿ ಸರ್.
82,000 ಏನು ಮೊಣಕ.
ಹಾಂ, 70ರ ಮೇಲೆ ಏನಾರು ಬಂದರೆ ಬಿಟ್ಟು ಕೊಡ್ತೀನಿ ಸರ್.
70+ ಆಸುಪಾಸು ನೋಡ್ರಪ್ಪ ಸಿಗುತ್ತೆ ಮಣಕ.
ಹಾಂ,
ಮತ್ತೆ ನೀವು ಸಾದಿ.
ಎಲ್ಲ ತುಂಬ ಸಾದಿ ಸರ್. ಹಾಂ, ಹೆಣ್ಮಕ್ಳು ಗಿಣ್ಮಕ್ಳು ಯಾರೇ ಹಿಡ್ಕೋಬೋದು, ಯಾರೇ ಹಾಲು ಕರಿಬೋದು
ಹ್ಞೂ ಒಂದು ಭರವಸೆ ಏನು ಹೇಳ್ತೀರಾ ಹಾಲಿಂದ?
ಸರ್. ಹಾಲಿಂದು ಈ ಸೂಲೆ ಒಂದು 8 ಲೀಟ್ರ್ ಬರುತ್ತೆ ಸರ್.
ಹ್ಞೂ ಹ್ಞೂ ಈಗ ಅಲ್ಲಿ ಮೇಯಿಸುವಾಗ 1 ಲೀಟ್ರ್ ಕಡಿಮೆ ಆಗ್ಬೋದು ಅಥವಾ 1 ಲೀಟ್ರ್ ಜಾಸ್ತಿ ಆಗ್ಬೋದು.
ಹಾಂ, 1 ಲೀಟ್ರ್ ಜಾಸ್ತಿ ಆಗ್ಬೋದು ಸರ್.
ಹಾಂ,
ಈಗಂದ್ರೆ ಈಗ 10 12 ಕೊಡುತ್ತೆ, 15 ಕೊಡುತ್ತೆ ಅಂತ ಸುಳ್ಳು ಹೇಳಿ ಕೊಡಬಾರ್ದು ಸರ್.
ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಹಾಂ,
ಹೇಳ್ಬೇಕು ಸರ್ ಮಾಮೂಲಿ ಇದ್ದಂಗೆ.
ಇದು ಕೂಡ ತುಂಬ ಚೆಂದ ಇದೆ.
ಸರ್, ಇದು ನಾಲ್ಕಲ್ಲು.
ನಾಲ್ಕಲ್ಲಿದು.
ಹಾಂ, ನಾಲ್ಕಲ್ಲು
ಹ್ಞೂ ಹ್ಞೂ ಸೂಲು ಏನಿದೆ ಇದಕ್ಕೆ?
ಸರ್. ಇದು ಎರಡನೇ ಸೂಲು.
ಹಾಂ ಹಾಂ ನಾಲ್ಕಲ್ಲು ಎರಡನೇ ಸೂಲು.
ಇದು ಎರಡನೇ ಸೂಲು. ಹಾಂ ಹಾಂ, ಗಬ್ಬ ಇನ್ನೊಂದು 8ರಿಂದ 10 ದಿನದಲ್ಲಿ ಕರ ಹಾಕುತ್ತೆ ಸರ್.
ಈಗ ಗಬ್ಬ. ಹಾಂ ಹಾಂ ಹಾಂ
ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಬೋದು ಸರ್.
ಹಾಂ
ಏನು ಇಷ್ಟು ಸೈಜ್ ಇದ್ದಾವೆ, ಇಷ್ಟು ದೊಡ್ಡವಿದ್ದಾವೆ, ಇನ್ನು ಹಲ್ಲಾಗಿದ್ದಾವೆ ಅಂತ ಹೇಳ್ತಾರಲ್ಲ ಅನ್ಬೋದು.
ಹಾಂ ಹಾಂ
ಆದರೆ ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಬೋದು ಸರ್. ಆದರೆ ತೋರಿಸ್ತೀವಿ ಬೇಕಿದೆ ಹಲ್ಲು ಗಿಲ್ಲು ಎಲ್ಲ.
ಹಾಂ ಹಾಂ ಅಲ್ಲೂ ವಿಡಿಯೋದಲ್ಲಿ ಇದು ಮಾಡಂಗಿಲ್ಲ, ಬೇಡ.
ಹಾಂ
ಅವ್ರು ಬಂದರು ಚೆಕ್ ಮಾಡ್ಕೊಳ್ಳಿ, ಇರೋದು ಕಾನ್ಫಿಡೆಂಟ್ ಆಗಿತ್ತು ಅಂದರೆ ತಗೊಳ್ಳಿ.
ಹಾಂ, ನಾಲ್ಕು ಹಲ್ಲು ಇದೆ.
ಹ್ಞೂ ನಾಲ್ಕಲ್ಲಿ ಚೆನ್ನಾಗೈತೆ ಇದು.
ಇನ್ನು ರೈತರು ಇನ್ನೂ 2 ಸೂಲು ಉಂಡು ರೊಕ್ಕ ಆಗುತ್ತೆ ಸರ್ ಅವ್ರ ಮನೇಲಿ.
ಆಗುತ್ತೆ. ಇದು ತೊಡೆ ಇದು ಭಾಳ ಇದು ಮಾಡಿ ನೋಡ್ರಿ, ತೊಡೆ ಭಾಳ ಚೆನ್ನಾಗಿ ಬಿಡ್ತಾ ಐತೆ ನೋಡಿ.
ಹಾಂ, ತುಂಬ ತುಂಬ ಚೆನ್ನಾಗಿ ಬರುತ್ತೆ ಸರ್ ಇನ್ನೂ ತೊಡೆ.
ಹ್ಞೂ ಯಾಕಂದರೆ ನಿಪ್ಪಲ್ಸುಗಳು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಸೂಲ್ ಏನಿದೆ. ಆಲ್ಮೋಸ್ಟ್ ಅನುಭವ ಇದ್ದರೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ನೀಟಾಗಿ, ತುಂಬ ನೀಟಾಗಿ ಚೆನ್ನಾಗಿದೆ.
ತೊಟ್ಟು ಗಿಟ್ಟು ಎಲ್ಲ ಚಂದ ಇದೆ ಸರ್.
ಹೌದಪ್ಪ, ಸ್ಮೂತ್ ಬರುತ್ತೆ ಈ ಥರ ರೆಡ್ಡಿಶ್ ಬಂದರೆ ತುಂಬ ಸ್ಮೂತ್ ಬರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಸ್ಮೂತು ಸರ್. ಇದು ರೇಟು 82,000 ಹೇಳ್ತೀನಿ ಸರ್.
ಹಾಂ ಹಾಂ
ಇದು 70 ಮೇಲಾದರೆ ಕೊಡ್ತೀನಿ ಸರ್. 70ರ ಮೇಲಾದರೆ ಕೊಡ್ತೀನಿ.
70+ ಓಕೆ, ರೇಟ್ ನೋಡ್ಕೊಂಬಿಡಿ, 70+ ಅಂತ ಹೇಳ್ತಿದ್ದಾರೆ. ಬೋಡಿ ಇದು ಹೆವಿ ಇದೆ ನೋಡ್ರಿ.
ಹಾಂ, ಬೋಡಿ ಸರ್. ಇದು ಒಳ್ಳೆ ಚೆನ್ನಾಗಿದೆ,
ಟಾಪ್ ನೋಡ್ರಿ ಎಷ್ಟು ಅಗಲ ಇದೆಲ್ಲ.
Top breed sir.
Top ಇದು ಟಾಪ್ ಇದೆ, ಹೈಟ್ ಗೀಟ್ ಇದೆ. ಇದೇನು ಹಲ್ಲು ಸೂಲಲ್ಲಿದೆ ಇದು?
ಸರ್ ಇದು ಕಡೆಯಲ್ಲು, ಇದು ಎರಡನೇ ಸೂಲು ಸರ್.
ಹ್ಞೂ, ಕಡೆ ಹಲ್ಲು, ಎರಡನೇ ಸೂಲು.
ಹಾಂ, ಎರಡನೇ ಸೂಲು.
ಓಕೆ, ಈಗ ಗಬ್ಬ ಇದೆ.
ಹಾಂ, ಗಬ್ಬ ಇನ್ನೊಂದು 10ರಿಂದ 12 ದಿನದಲ್ಲಿ ಕರ ಹಾಕುತ್ತೆ.
ಹಾಂ, ಇದು ನೆರಿಗೆ ಇದೆಯಪ್ಪ, ತೊಡೆ ಬಿಡುತ್ತೆ.
ಹಾಂ, ಒಳ್ಳೆ ತೊಡೆ ಬರುತ್ತೆ ಸರ್. ಇದು ಸೂಲು ಹೊಡೆದಿರೋದು, ಒಳ್ಳೆ ತೊಡೆ ಬರುತ್ತೆ.
ಅದೇ, ಹೌದು ಹೌದು.
ತುಂಬ ಸಾದಿ ಸರ್.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಯಾರು ಇಟ್ಕೊಳ್ಳಿ, ಏನಾರು ಮಾಡಲಿ, ಒದೆಯೋದು ಹಾಯೋದು ಗುದ್ದೋದು ಏನಿಲ್ಲ ಸರ್.
ಹ್ಞೂ ಹ್ಞೂ ಬ್ಲ್ಯಾಕ್ ನಿಪ್ಪಲ್ಲಿಗೆ ಹಾಲು ಜಾಸ್ತಿ ಅಂತ ಅಂತಾರೆ.
ಹಾಂ ಸರ್, ಎಲ್ಲ ಮಿದು ಇದೆ ಸರ್, ಮಲೆ ಗಿಲೆ ಎಲ್ಲ ತೊಟ್ಟು ಸ್ಮೂತ್ ಇದೆ
ಹೌದು. ಹ್ಞೂ ಹ್ಞೂ ಫೈನಲ್ ರೇಟ್ ಏನು ಅಂದ್ರಲ್ಲ ಸುಲ್ ಇದಕ್ಕೆ?
ಸರ್. ಇದು ವ್ಯಾಪಾರ 85,000 ಹೇಳ್ತೀನಿ, ಒಂದು 75 ಆದರೆ ಕೊಡ್ತೀನಿ ಸರ್.
ಹಾಂ, 75 ನೋಡ್ರಪ್ಪ, ಇದು 70+ ಇರುವಂಥದ್ದು.
75 ಆದರೆ ಕೊಡ್ತೀನಿ.
ನೀವು ಸಂತೆಗಳಲ್ಲಿ ಹೋಗಿ 60, 65, 70,000 ಅಂತ ಇರ್ತೀರಿ.
ಎಲ್ಲ ಜರ್ಸಿಗಳು ಕೊಡಲ್ಲ ಸರ್ ಈಗ.
ಅದು ಕೂಡ
ಅವೆಲ್ಲ ಜರ್ಸಿಗಳು 60, 70 ಅಂತಾರೆ.
60 ಹೇಳ್ತಿದ್ದಾರೆ ಡಿಮ್ಯಾಂಡು.
ನಾವು HF ಆಕಳುಗಳೇ ಕೊಡ್ತೀವಿ ಸರ್.
ಹಾಂ, ಮಾರ್ಕೆಟ್ ರೇಟು.
ಹಾಂ, 60, 70, 80ರಂಗೆ ನಾವು HF ಆಕಳುಗಳು ಕೊಡ್ತೀವಿ ಸರ್.
ಹ್ಞೂ, ವೆರಿ ನೈಸ್, ಸೂಪರ್ ಶೇಪ್. ಈ ಬ್ರೀಡ್ಗಳು ನಂಗೆ ಇಷ್ಟ ಆಯ್ತು, ತುಂಬ ಚೆನ್ನಾಗಿದಾವೆ ಎಲ್ಲರೂ. 1 to 1, 1 to 1 2 quality ಇದಾವಲ್ಲ, ಟಾಪ್ ಕ್ವಾಲಿಟೀಸ್ ಇದಾವೆ.
ಹಾಂ, ಟಾಪ್ ಬ್ರೀಡ್ ಸರ್.